85% ಇನ್ನೂ ಇಡ್ಲಿ ಅಂದ್ರೆ ಹೆಂಗದವಂತ ಗೊತ್ತಿರ್ಲಾರ್ದಂತ ಸಮುದಾಯ ಹಳ್ಳಿ ಒಳಗಿದೆ. 85% ಇನ್ನೂ ಇಡ್ಲಿ ಅಂದ್ರೆ ಹೆಂಗದವಂತ ಗೊತ್ತಿರ್ಲಾರ್ದಂತ ಸಮುದಾಯ ಹಳ್ಳಿ ಒಳಗಿದೆ. ದೋಸೆ ಅಂದ್ರೆ ಹೆಂಗಿರ್ಲಾರ್ದವಂತ ಗೊತ್ತಿರ್ಲಾರ್ದಂತ ಸಮುದಾಯ ಇದೆ. ಆ ಸಮುದಾಯಕ್ಕೆ ನ್ಯಾಯ ಕೊಡ್ಲಿಕ್ಕೆ ನಾವು ಪಂಚಮಸಾಲಿ ಸಂಘವನ್ನು ಕಟ್ಟಿದ್ದೇವೆ. ಆ ಬಡ ಮಕ್ಕಳು ಕೂಡ ಅಧಿಕಾರಿಗಳಾಗಬೇಕು, ಆ ಬಡ ಮಕ್ಕಳು ಕೂಡ ಉನ್ನತ ಶಿಕ್ಷಣಕ್ಕೆ ಹೋಗಬೇಕು. ಆ ಕಾರಣಕ್ಕಾಗಿ ಪಂಚಮಸಾಲಿ ಸಮುದಾಯದವರು 31 ವರ್ಷದಿಂದ ಹೋರಾಟ ಮಾಡಿಕೊಂತಾರೆ. ವೀರಪ್ಪ ಮೊಯ್ಲಿ ಆದಿಯಾಗಿ ಎಲ್ಲ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಕೊಟ್ಟಿದ್ದೇವೆ. ನಮ್ಮ ಸಮಾಜಕ್ಕೂ ಬಡ ಕುಟುಂಬಕ್ಕೂ ಕೂಡ ಏನಪ್ಪ ಅಂದ್ರೆ ಬರುವಂತಹ ಪೀಳಿಗೆಗೆ ಸವಲತ್ತುಗಳನ್ನು ಕೊಡುವುದಿಲ್ಲವೋ ಅಲ್ಲಿವರೆಗೂ ಏನಪ್ಪ ಅಂದ್ರೆ ಈ ಹೋರಾಟ ಇದ್ದೇ ಇರ್ತದೆ. ಭಾರತದ ಒಂದು ಜಾತಿ ಸರ್ಟಿಫಿಕೇಟ್ ಏನಪ್ಪ ಅಂದ್ರೆ ಎಲ್ಲಿವರೆಗೆ ಕೊಡ್ತಾರೋ ಅಲ್ಲಿವರೆಗೆ ಈ ಹೋರಾಟ ಇರ್ತದೆ.
ಬೇಕೇ ಬೇಕು, ಬೇಕೇ ಬೇಕು.